ವಿಶೇಷವಾಗಿರ್ತಕ್ಕಂಥ ಒಂದು NMMSಗೆ ಸಂಬಂಧಪಟ್ಟಂತೆ ವಿಡಿಯೋವನ್ನು ಹಾಕ್ತಾ ಇದ್ದೀವಿ. ಅದು ಬಂದ್ಬಿಟ್ಟು 20ನೇ ಪಾಠ ರಾಷ್ಟ್ರಕೂಟದ ಮತ್ತು ಚಾಲುಕ್ಯರು ಅಂತಕ್ಕಂಥ ಕಂಟೆಂಟು. ಅಂದರೆ ಮಾನ್ಯಕೂಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರು ಅಂತಕ್ಕಂಥ 20ನೇ ಪಾಠದಲ್ಲಿ ಫಸ್ಟ್ ಪಾಠದಲ್ಲಿ ಮಾನ್ಯಖೇಟದ ರಾಷ್ಟ್ರಕೂಟರ ಬಗ್ಗೆ ಒಂದು 22 ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿದ್ದಾವೆ, ಅವುಗಳನ್ನು ನೋಡ್ಕೊಂಡು ಬರೋಣ. ಯಾಕಂದರೆ ಎಕ್ಸಾಮಲ್ಲಿ ಈ ವಿಡಿಯೋ ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗಳು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. ಹಿಂದಿನ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ NMMS ಸಮಾಜ ವಿಜ್ಞಾನ 2022-23 ಪ್ಲೇಲಿಸ್ಟ್ ಲಿಂಕ್ ಅದ, ಅದನ್ನು ಒತ್ತಿ ನೋಡ್ರಿ. ವಿಡಿಯೋವನ್ನು ಲೈಕ್ ಶೇರ್ ಮಾಡಲು ಮರೆಯದಿರಿ. ನೀವು ಫಸ್ಟ್ ಟೈಮ್ ವಿಡಿಯೋವನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಾವು ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ಕಲಿಕಾ ಚೇತರಿಕೆ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ರಾಜ್ಯ ಪಠ್ಯಪುಸ್ತಕಗಳ ಕ್ವಶನ್ ಆನ್ಸರ್ಸ್ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಇದೇ ಥರ NMMS ವಿಷಯದ ವಿಜ್ಞಾನದ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ನಿಮ್ಮ FA SA ಎಕ್ಸಾಮ್ನ ಮಾಡೆಲ್ ಕ್ವಶನ್ ಪೇಪರ್ಗಳ ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನಮ್ಮದು ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ. ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. ಎಸ್, ಫಸ್ಟ್ ಕ್ವಶನ್ ಬಂತು, ರಾಷ್ಟ್ರಕೂಟರ ರಾಜಧಾನಿ ಯಾವುದು? ಸೊ ಮಳಖೇಡ, ಮಾನ್ಯಖೇಟ ಅಂತ ಬರ್ತದ. ಓಕೆ, ಈ ಮಾನ್ಯಖೇಟವನ್ನು ಕೇಂದ್ರವಾಗಿಟ್ಟುಕೊಂಡು ಅವ್ರು ಏನು ಮಾಡ್ತಾರಪ್ಪ ಅಂದರೆ ರಾಷ್ಟ್ರಕೂಟರು ಆಡಳಿತವನ್ನು ಮಾಡ್ತಾರೆ. ಸೊ ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂತಂದರೆ ಮಾನ್ಯಖೇಟ ಅಂತ ಸರಿಯಾದ ಉತ್ತರ ಇತ್ತು. ರಾಷ್ಟ್ರಕೂಟರ ಸಮಯ ಏನು ಅಂದರೆ ಇತಿಹಾಸದಲ್ಲಿ ರಾಷ್ಟ್ರಕೂಟರು ಆಳ್ವಿಕೆ ನಡೆಸಿರ್ತಕ್ಕಂಥ ಸಮಯ ಏನು ಅಂತ ಕೇಳಿದಾರೆ. ಸಾಮಾನ್ಯ ಶಕವರ್ಷ 753 ಬರ್ತದ. ಅಲ್ಲಿಂದ ಹಿಡಿದು ಸಾಮಾನ್ಯ ಶಕವರ್ಷ 973ರವರೆಗೆ ರಾಷ್ಟ್ರಕೂಟರು ಏನು ಮಾಡಿದಾರಪ್ಪ ಅಂದ್ರೆ ತಮ್ಮ ಆಳ್ವಿಕೆಯನ್ನು ನಡೆಸಿಕೊಂಡು ಹೋಗಿದ್ದಾರೆ. ಪ್ರಶ್ನೆ 3, ರಾಷ್ಟ್ರಕೂಟರು ಯಾರ ಸಾಮಂತರಾಗಿದ್ದರು? ಎಸ್, ಸೊ ರಾಷ್ಟ್ರಕೂಟರು ಮುಖ್ಯವಾಗಿ ಕನ್ನಡಿಗರೇ ಅಂತ ಹೇಳ್ತಾರೆ. ಸೊ ಇವರು ಚಾಳುಕ್ಯರ ಸಾಮಂತರಾಗಿ ಏನಾಗಿದ್ರಪ್ಪ ಅಂದ್ರೆ ಕೆಲಸವನ್ನ ಮಾಡಿದ್ರು. ರಾಷ್ಟ್ರಕೂಟರು ಚಾಳುಕ್ಯರ ಸಾಮಂತರಾಗಿದ್ದರು. ಕರ್ನಾಟಕ ಸಾಮ್ರಾಜ್ಯದ ವೈಭವವನ್ನ ಉತ್ತುಂಗಕ್ಕೆ ಏರಿಸಿದ ಮನೆತನ ಯಾವುದು? ನೋಡಿ, ಕದಂಬರಿಂದ ಪ್ರಾರಂಭವಾಗಿರ್ತಕ್ಕಂಥ ಕರ್ನಾಟಕ ಇತಿಹಾಸದಲ್ಲಿ ವಿಶೇಷವಾಗಿ ಅವ್ರು ಏನು ಹೇಳಿದಾರಪ್ಪ ಅಂದ್ರೆ ನಮ್ಮ ಕರ್ನಾಟಕ ಸಾಮ್ರಾಜ್ಯದ ವೈಭವವನ್ನ, ಕೀರ್ತಿಯನ್ನ ಉತ್ತುಂಗ ಶಿಖರಕ್ಕಂದ್ರೆ ತುಂಬಾನೇ ಎತ್ತರದ ಹಂತಕ್ಕೆ ಅದನ್ನ ಕರೆದುಕೊಂಡು ಹೋಗಿರ್ತಕ್ಕಂಥ ಯಾವುದಾದ್ರೂ ಮನೆತನ ಇದ್ರ ಅದು ರಾಷ್ಟ್ರಕೂಟರ ಮನೆತನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಕೈಲಾಸನಾಥ ದೇವಾಲಯ ಎಲ್ಲಿದೆ? ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ ವಿದ್ಯಾರ್ಥಿಗಳೇ. ಯಾಕಂದ್ರೆ ರಾಷ್ಟ್ರಕೂಟರು ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಗೆ ಸೊ ಏನಾದರೂ ಕೊಡುಗೆ ಕೊಟ್ಟರೆ ಅದು ಎಲ್ಲೋರ ಮತ್ತು ಎಲಿಫೆಂಟಾಗಳಲ್ಲಿದ್ದಾವ. ಸೊ ಎಲ್ಲೋರದಲ್ಲಿರ್ತಕ್ಕಂಥ ಪ್ರಸಿದ್ಧವಾದ ದೇವಾಲಯ ಯಾವುದಪ್ಪ ಅಂದರೆ ಅದು ಕೈಲಾಸನಾಥ ದೇವಾಲಯ ಅಂತ ಬರ್ತದ. ಪ್ರಶ್ನೆ 6, ಕನ್ನಡದ ಮೊದಲ ಗ್ರಂಥ ಯಾವುದು?
ತಮ್ಗೀಗಾಗಲೇ ಗೊತ್ತಿದೆ. ಸೊ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ ಅಂತ ತಾವೆಲ್ಲರೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಹೇಳ್ತೀರಿ. ಬಟ್ ಇಲ್ಲಿ ಏನು ಕೇಳಿದಾರೆ ಅಂದ್ರೆ ಕನ್ನಡದ ಮೊದಲ ಗ್ರಂಥ ಯಾವುದು ಅಂತ ಕೇಳಿದಾರ. ಸೊ ಕನ್ನಡದ ಮೊದಲ ಗ್ರಂಥ ಯಾವ್ದು ಬರ್ತದಪ್ಪ ಅಂದ್ರೆ ಅದು ಕವಿರಾಜ ಮಾರ್ಗ ಅಂತಕ್ಕಂಥದ್ದು ಉತ್ತರ ಇತ್ತು. ಪ್ರಶ್ನೆ 7, ರಾಷ್ಟ್ರಕೂಟರ ರಾಜಧಾನಿ ಯಾವುದು? ಸೊ ಆಲ್ರೆಡಿ ಅದನ್ನು ಮಾನ್ಯಖೇಟ ಅಥವಾ ಮಳಖೇಡ ಅಂತಲೂ ಕೂಡ ಏನು ಮಾಡ್ತಾರೆ, ಕರೀತಾರೆ. ಸೊ ಅದುವೇ ರಾಷ್ಟ್ರಕೂಟರ ರಾಜಧಾನಿ ಇತ್ತು. ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ಯಾರು? ಎಸ್, ಹಾಗಾದ್ರೆ ಈ ಮನೆತನ ಇದೆ ಅಂದ್ರೆ ಈ ಮನೆತನಕ್ಕೊಬ್ಬ ಸ್ಥಾಪಕ ಇರಬೇಕು, ಈ ಮನೆತನವನ್ನ ಆರಂಭಿಸಿರ್ತಕ್ಕಂಥ ರಾಜ ಇರಬೇಕು. ಸೊ ಅವನೇ ಯಾರಪ್ಪ ಅಂತಂದ್ರೆ ದಂತಿದುರ್ಗ ಅಂತ ಕರಿತೀವಿ. ಯಾಕಂದ್ರೆ ಈ ರಾಷ್ಟ್ರಕೂಟರ ಮನೆತನ ಪ್ರಾರಂಭವಾಗಿರ್ತಕ್ಕಂಥ ಈ ಮನೆತನದ ಮೂಲ ಪುರುಷ ಯಾರಂದ್ರೆ ಆತ ದಂತಿದುರ್ಗನೇ ಆಗಿದ್ದಾನ. ಮುಂದಿನ ಪ್ರಶ್ನೆ 9, ರಾಷ್ಟ್ರಕೂಟರ ಆಸ್ಥಾನಕ್ಕೆ ಭೇಟಿ ಕೊಟ್ಟ ಅರಬ್ ಯಾತ್ರಿಕ ಯಾರು? ಎಸ್, ಇದು ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಆಯಾ ಒಂದು ಮನೆತನಕ್ಕೆ, ಆಯಾ ಒಂದು ರಾಜಮನೆತನಕ್ಕೆ ಆಸ್ಥಾನಕ್ಕೆ ಬೇರೆ ಬೇರೆ ಯಾತ್ರಿಕರೇ ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ವಿಶೇಷವಾಗಿ ರಾಷ್ಟ್ರಕೂಟರ ಆಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಅರಬ್ ದೇಶದ ಪ್ರವಾಸಿಗ ಸುಲೇಮಾನ್ ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಮುಂದಿನ ಪ್ರಶ್ನೆ 10, ಅಮೋಘ ವರ್ಷನ ಕುರಿತು ಸುಲೇಮಾನ್ ಹೇಳಿದ್ದೇನು? ಅಂದ್ರೆ ತಮಗೆ ಗೊತ್ತಾಗಿರ್ಬೋದು, ಅಮೋಘ ವರ್ಷನ ಆಸ್ಥಾನಕ್ಕೇನೆ ಸುಲೇಮಾನ್ ಬಂದಿದ್ದ. ಸೊ ಸುಲೇಮಾನ್ ಅರಬ್ ದೇಶದವ. ಹಾಗಾದ್ರೆ ಸುಲೇಮಾನ್ ಆತ ಏನ್ ಹೇಳಿದಾನಂತಂದ್ರ ಜಗತ್ತಿನ ನಾಲ್ವರು ಪ್ರಬಲವಾದ ಚಕ್ರವರ್ತಿಗಳಲ್ಲಿ ಈತನೂ ಕೂಡ ಒಬ್ಬ, ಅಂದ್ರೆ ಅಮೋಘ ವರ್ಷ ನೃಪತುಂಗನು ಕೂಡ ಒಬ್ಬನಾಗಿದ್ದ ಅಂತ ಏನ್ ಮಾಡಿದಾರಪ್ಪ ಅಂದ್ರೆ ಅವರು ಹೇಳಿದಾರ. ಯಾರು ಹೇಳಿದಾರ? ಸುಲೇಮಾನ್. ಯಾರ ಬಗ್ಗೆ? ಅಮೋಘ ವರ್ಷ ನೃಪತುಂಗನ ಬಗ್ಗೆ. ಇಂಪಾರ್ಟೆಂಟ್ ಅದ. ಹಾಗಾದ್ರೆ ಇನ್ನು ಆಡಳಿತದ ಪದ್ಧತಿಯಲ್ಲಿ ನೋಡಿದಾಗ ರಾಷ್ಟ್ರಕೂಟರ ಗ್ರಾಮದ ಮುಖ್ಯಸ್ಥ, ಸಮಸ್ತ ಗ್ರಾಮದ ಉಸ್ತುವಾರಿಯನ್ನ ಯಾರು ನೋಡಿಕೊಳ್ಳುತ್ತಿದ್ದ ಅಂತ ಕೇಳಿದಾರ. ಅದನ್ನ ಗ್ರಾಮಪತಿ ಅಥವಾ ಪ್ರಭು ಗಾವುಂಡ ಅಂತ ಏನ್ ಮಾಡ್ತಾರೆ ಕರೀತಾರ. ಪ್ರಶ್ನೆ 12, ನಾಡುಗಳ ಉಸ್ತುವಾರಿ ಅಧಿಕಾರಿ ಯಾರು? ಸೊ ಗ್ರಾಮದ್ದು ಯಾರಿತ್ತು? ಗ್ರಾಮಪತಿ ಇದ್ದ. ಸೊ ನಾಡುಗಳ ಉಸ್ತುವಾರಿಯನ್ನ ನಾಡಗಾವುಂಡ ಅಂತಕ್ಕಂಥ ಅಧಿಕಾರಿ ಏನ್ ಮಾಡ್ತಿದ್ದಪ್ಪ ಅಂದ್ರೆ ನೋಡ್ತಿದ್ದ. ಅದು ಗ್ರಾಮಗಳ ಗುಂಪೆ ಆಗಿತ್ತು. ತ್ರಿವಿಕ್ರಮ ಬರೆದ ಗ್ರಂಥ ಯಾವುದು? ನಳಚಂಪು ಮೋಸ್ಟ್ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಇದು ಸಂಸ್ಕೃತ ಸಾಹಿತ್ಯದ ಪ್ರಥಮ ಚಂಪು ಕೃತಿನೂ ಕೂಡ ಆಗದ ನಳಚಂಪು. ಅದನ್ನು ಬರೆದಿದ್ದವನು ತ್ರಿವಿಕ್ರಮ ಅಂತಕ್ಕಂಥದ್ದು ಉತ್ತರ ಇತ್ತು. ಪ್ರಶ್ನೆ 14, ಕವಿ ರಹಸ್ಯ ಬರೆದ ಗ್ರಂಥ ಯಾವುದು? ಇಲ್ಲಿ ಹಲಾಯುಧ ಅಂತಕ್ಕಂಥ ಒಬ್ಬ ಕವಿ ಸಿಗ್ತಾನ. ಹಲಾಯುಧ ಏನ್ ಮಾಡಿದಾನಪ್ಪ ಅಂದ್ರ ಕವಿ ರಹಸ್ಯ ಅಂತಕ್ಕಂಥ ಗ್ರಂಥವನ್ನ ಬರೆದಿರ್ತಕ್ಕಂಥ ಕೀರ್ತಿಯನ್ನ ಏನ್ ಮಾಡ್ಕೊಂಡಿದ್ದಾನಪ್ಪ ಅಂದ್ರ ತನ್ನದಾಗಿಸಿಕೊಂಡಿದ್ದಾನ. ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಗ್ರಂಥ ಬರೆದವರು ಯಾರು? ಸೊ ಪಂಪ ಬರೆದಿದ್ದಾನ. ಸೊ ನೆನಪಿಟ್ಕೊಡ್ರಿ, ಪಂಪಗ ಏನಂತ ಕರೀತಾರೋ? ಆದಿಕವಿ ಅಂತ ಕರೀತಾರ. ಪಂಪ ಯಾರ ಆಸ್ಥಾನದಲ್ಲಿದ್ದ ಅಂದ್ರ ಅಮೋಘ ವರ್ಷನ ಆಸ್ಥಾನದಲ್ಲಿ ಇದ್ದ ಅಂತಕ್ಕಂಥದ್ದು ಇತ್ತು. ಇಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಇನ್ನೂ ಎರಡು ಕ್ವಶನ್ಸ್ಗಳು ಬರ್ತಾವ. ಸೊ ಪಂಪನ ಬಿರುದು ಆದಿಕವಿ. ಪಂಪ ಯಾರ ಆಸ್ಥಾನದಲ್ಲಿದ್ದಂದ್ರ ಅಮೋಘ ವರ್ಷ ನೃಪತುಂಗ ಅಂತ ಕರೀತಾರ. ಸೊ ಪಂಪ ಬರೆದ ಗ್ರಂಥಗಳು ಎರಡು, ಒಂದು ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ ವಿಜಯ.
ಮುಂದಿನ ಪ್ರಶ್ನೆ, ಶಾಂತಿ ಪುರಾಣ ಕೃತಿಯನ್ನ ಬರೆದವರು ಯಾರು? ಸೊ ಶಾಂತಿ ಪುರಾಣ ಕೃತಿ ಬರೆದಿರತಕ್ಕಂಥ ಕವಿ ಲೇಖಕ ಪೊನ್ನ ಅಂತ ಹೇಳ್ತಾರೆ. ಕವಿರಾಜ ಮಾರ್ಗ ಬರೆದವರು ಯಾರು? ಶ್ರೀ ವಿಜಯ. ಸೊ ಆಲ್ರೆಡಿ ಕವಿರಾಜ ಮಾರ್ಗದ ಬಗ್ಗೆ ಕ್ವಶನ್ ಬಂದಿತ್ತು. ಅದು ಕನ್ನಡದ ಮೊದಲ ಗ್ರಂಥ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂಥ ಕೃತಿ, ಗ್ರಂಥ, ಪುಸ್ತಕ ಯಾವುದಪ್ಪ ಅಂದ್ರೆ ಅದು ಕವಿರಾಜ ಮಾರ್ಗ ಅಂತ ಕರಿತೀವಿ. ಸೊ ಈ ಕವಿರಾಜ ಮಾರ್ಗವನ್ನು ಬರೆದಿರ್ತಕ್ಕಂಥವ್ರು ಶ್ರೀ ವಿಜಯ. ಈ ಶ್ರೀ ವಿಜಯ ಎಲ್ಲಿದ್ದಪ್ಪ ಅಂದ್ರೆ ಅಮೋಘ ವರ್ಷನ ಆಸ್ಥಾನದಲ್ಲಿ ಇದ್ದ ಅಂತಕ್ಕಂಥದ್ದು ಉತ್ತರ. ನಾಡೋಜ ಪ್ರಶಸ್ತಿ ಯಾರು ಕೊಡ್ತಾರ? ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಕರ್ನಾಟಕ ಸರ್ಕಾರದವ್ರು ಕೊಡೋದಿಲ್ಲ, ಅದನ್ನ ಹಂಪಿ ಕನ್ನಡ ವಿಶ್ವವಿದ್ಯಾಲಯದವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರ. ಪ್ರತಿಷ್ಠಿತವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಪುರಸ್ಕಾರ ನಾಡೋಜ ಪುರಸ್ಕಾರ. ಮುಂದಿನ ಪ್ರಶ್ನೆ 19, ವಡ್ಡಾರಾಧನೆ ಗ್ರಂಥ ಬರೆದವರು ಯಾರು? ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ, ಶಿವಕೋಟ್ಯಾಚಾರ್ಯರು ಅಂತ ಕರೀತಾರ. ಸೊ ಶಿವಕೋಟ್ಯಾಚಾರ್ಯರು ಯಾವ ಗ್ರಂಥ ಬರ್ದಿದಾರಪ್ಪ ಅಂದ್ರ ವಡ್ಡಾರಾಧನೆ ಅಂತಕ್ಕಂಥ ಗ್ರಂಥವನ್ನ ಬರ್ದಿದಾರ. ರಾಷ್ಟ್ರಕೂಟರ ಸಮಯದ ದಶಾವತಾರ ಗುಹಾಲಯ ಎಲ್ಲಿದೆ? ಎಲ್ಲೋರ. ಸೊ ಎಲ್ಲೋರಾದಲ್ಲಿ ಎರಡು ನೆನಪಿಟ್ಕೊಡ್ರಿ, ಒಂದು ಕೈಲಾಸನಾಥ ದೇವಾಲಯ, ಇನ್ನೊಂದು ದಶಾವತಾರ ಗುಹಾಲಯ. ರಾಷ್ಟ್ರಕೂಟರ ಸಮಯದ ಪ್ರಸಿದ್ಧ ಸುಂದರ ಜಿನ ದೇವಾಲಯ ಎಲ್ಲಿದೆ? ಕರ್ನಾಟಕದ ಪಟ್ಟದಕಲ್ಲಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸುಂದರ ಜಿನ ದೇವಾಲಯವನ್ನು ನಾವು ರಾಷ್ಟ್ರಕೂಟರ ಕಾಲದಲ್ಲಿ ನೋಡಬಹುದು ಅಂತ ಹೇಳ್ತಾ ಕಡೆ ಪ್ರಶ್ನೆ ಇತ್ತು, ರಾಷ್ಟ್ರಕೂಟರ ಕಾಲದಲ್ಲಿನ ಶಿಲ್ಪಕಲೆ ಯಾವ ಗುಹೆಗಳಲ್ಲಿ ಕಂಡು ಬಂದಿದೆ? ಎಲಿಫೆಂಟಾ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ರಾಷ್ಟ್ರಕೂಟರ ಕಾಲದ ಶಿಲ್ಪಕಲೆ ಅದು ಎಲಿಫೆಂಟಾ ಗುಹೆಗಳಲ್ಲಿ ನಾವೇನ್ ಮಾಡ್ತೀವಿ, ನೋಡ್ತೀವಿ ಅಂತಕ್ಕಂಥದ್ದು. ಒಟ್ಟು 22 ಪ್ರಶ್ನೆಗಳನ್ನ ನಾವು ರಾಷ್ಟ್ರಕೂಟರ ಬಗ್ಗೆ ನೋಡಿದ್ದೀವಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು, ನಿಮ್ಮ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಸಾಧ್ಯತೆಗಳೇ ಇರ್ತಕ್ಕಂಥ ಕ್ವಶನ್ಸ್ಗಳೇ ಇತ್ತು. ನೆಕ್ಸ್ಟ್ ಪಾರ್ಟಲ್ಲಿ ಸಿಗ್ತೀನಿ. ವಿಡಿಯೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಬಾಯ್.